ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ Krushi three sixty channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.
cocoa ಗಿಡದಲ್ಲಿ ವಿಶೇಷವಾಗಿ ಅದು ಜಾಸ್ತಿ ಫಲವತ್ತತೆಯನ್ನು ತಿಳ್ಕೊಳ್ಳೋದ್ರಿಂದಾಗಿ ಅದರ ರೆಂಬೆಗಳು, ಕೊಂಬೆಗಳು ತುಂಬ ವಿಸ್ತಾರಕ್ಕೆ ಬೆಳೀತಾ ಇರ್ತದೆ. ಅಷ್ಟು ಮಾತ್ರ ಅಲ್ಲ, ಆ ಎಲೆಗಳು ಸಹ ತುಂಬ ಗಡಸಾಗಿ ಮಾತ್ರ ಅಲ್ಲ, ಅದು ಸ್ವಾಭಾವಿಕವಾಗಿ ಬಿದ್ದರೂ ಸಹ ಅದು ಚಿರುಟಿಕೊಳ್ಳದೆ ಹಾಗೆ ಇದೆ, ಬಿಟ್ಕೊಂಡಿರ್ತದೆ. ಇದನ್ನು ನಾವು ಊಟದ ಬಟ್ಲು ಈಗಾಗಲೇ ನಾವು ಕೆಲವು ಹೋಟೆಲ್ಗಳಲ್ಲಿ ಅಥವಾ ಫಂಕ್ಷನ್ಗಳಲ್ಲಿ ನಮ್ಮ ಮಡಿಕೇರಿ ದಾಟಿದರೆ ಹೋಟೆಲ್ಗಳಲ್ಲಿ ಸಹ ಕೊಡ್ತಾರೆ. ಯಾವುದು ಸಣ್ಣ ಸಣ್ಣ ಎಲೆಗಳನ್ನೆಲ್ಲ ಜೋಡಣೆ ಮಾಡಿಬಿಟ್ಟು ಅದನ್ನು ಕಡ್ಡಿಯಿಂದ ಪೋಣಿಸಿ ಬಟ್ಟಲಾಗಿ ಪರಿವರ್ತನೆ ಮಾಡ್ತಾರೆ. ಆದರೆ ಈ cocoa ಎಲೆಯನ್ನೇ ಯಾರಾದರೂ ಅದರ ಬಗ್ಗೆ ಚಿಂತನೆ ಮಾಡಿ ಈ cocoa ಎಲೆಗಳನ್ನು ಶೇಖರಿಸಿ ಕೇವಲ ಐದಾರು ಎಲೆಗಳಲ್ಲೇ ಒಂದು ಊಟದ ಬಟ್ಟಲನ್ನು ತಯಾರಿಸುವ ರೀತಿಯಲ್ಲಿ ಎಲೆಯ ದೃಢತೆ ಇದೆ. ಇದರ ಬಗ್ಗೆ ಯಾರಾದರೂ ಉದ್ಯಮಿಗಳು ಯೋಚನೆ ಮಾಡಿ ಇದನ್ನು ಕಾರ್ಯಗತ ಮಾಡಿದರೆ ಮುಂದೆ ನಮ್ಮ ಕೃಷಿಕರಿಗೆ ಈ ಎಲೆಯಿಂದಲೂ ಒಂದು ಉತ್ಪತ್ತಿ ಬರುವಂಥ ಅವಕಾಶ ಆಗ್ತದೆ. ಎಲೆ ತೆಗೆದಾಗ ಯೋಚನೆ ಮಾಡುವುದು ಗಿಡಕ್ಕೆ ಏನಾದರೂ ಡ್ಯಾಮೇಜ್ ಆಗುದು ಅಂತ. ಇಲ್ಲ, ಶೇಕಡ ಅರವತ್ತರಷ್ಟು ಬಿಸಿಲು ಬೀಳಬೇಕಾದ್ರೆ ಇದರಲ್ಲಿ ನೋಡಿ, ನಿಮಗೆ ಇಲ್ಲಿ ನಾನು ತೋರಿಸ್ತೇನೆ. ಈಗ ನೋಡಿ, ಈ ಕೊಂಬೆಯಲ್ಲಿ ಎಲೆ ಇಲ್ಲ, ಇದರಲ್ಲಿ ನೋಡಿ ಹೂ ಹೂ ಬಂದಿದೆ ನೋಡಿ. ಈಗ ಆಚೆ ಇದ ಇದರಲ್ಲಿ ಈ ಕೊಂಬೆಯಲ್ಲಿ ಎಲೆ ಇದೆ, ಹೂವಿಲ್ಲ, ಇಷ್ಟೇ ವ್ಯತ್ಯಾಸ. ಹಾಗೆ ಇದಕ್ಕೆ ಬಿಸಿಲು ಬಿದ್ದಿದೆ. ಹಾಗೆ ನಾವು ಇದನ್ನು ಖಾಲಿ ಮಾಡಿದರೆ ನಮಗೆ ಉತ್ಪತ್ತಿ ಜಾಸ್ತಿ ಬರ್ತದೆ. ಮಾತ್ರ ಅಲ್ಲ, ನಾವು ಇದಕ್ಕೆ ಇದನ್ನು ತೆಗೆದಾಗ ಆ ಎಲೆಯಿಂದ ನಮಗೆ ಇನ್ನೊಂದು ಸಣ್ಣ ಉತ್ಪತ್ತಿ ಬರುವಂಥ ಅವಕಾಶ ಇದೆ. ಹಾಗೆ ಉದ್ಯಮಿಗಳು ಯಾರಾದರೂ ಇದರ ಬಗ್ಗೆ ಯೋಚನೆ ಮಾಡಿ ಕಾರ್ಯಗತ ತಗೊಂಡ್ರೆ ನಮಗೆ ಅನುಕೂಲ ಆಗ್ಬೋದು ಅಂತ ನನ್ನ ಅನಿಸಿಕೆ.